ಆಯ್ತಾ? ಇವ್ರಿಗೆಂತಾಗಿದೆ ಇವತ್ತು? ಅವನ ಪಡಿಯನ್ನು ನೋಡಿ ಅಂತೆ, ರೋಮೆಲ್ಲ ಕುರಿ ಅಂತೆ ಇವಳು. ಹೋಗೋಣ. ಗುರು ಗುರು ಸೊಪ್ಪಿ ಬರಲಿಲ್ಲ, ಇವ ಬಂದು ಓಡಿ ಬಂದ. ಜೋರು ಮಳೆ ಬಂದು ನಿಂತಿತ್ತು. ಇದು ನೋಡಿ ಏನು ಗೊತ್ತುಂಟು? ಅಯ್ಯೋ ಎಂತ ಅಣ್ಣ ನನ್ನ ಕೊಂಡಾಟ ಮಾಡೋದು ನೋಡಿ ಅಂತೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಪನ್ಲೆ ಪನ್ಲೆ
ಒಡ್ಡಿ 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 ಕೈಗಂಬಗೆ ವಾರ ಯಾರ ಸುಮಲತ ಆಯಿ ಗಡಿ ಗಡಿ ತೀರ್ನ ನೀನು
ದಾದಾಪುಂಡು ಪೂರಕ್ಕೆ ಏನ್ ಪೇರ ಇರೇನ ಬೇಲೆಗ ಬಕ.
ಹತ್ತತ್ತಿ.
ಬೆಳಗ್ಗೆದು ಕೆಲಸ ಮುಗಿಸಿ ಇವರಿಗಿಬ್ಬರಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು. ಇನ್ನು ಇವರನ್ನು ಹೊರ ಕರ್ಕೊಂಡು ಹೋಗಬೇಕು. ಚೆಲ್ಬೇಡ ಮಾರಾಯ್ತಿ, ಬೂಸಕ್ಕೆ ಹಣ ಕೊಟ್ಟದುಂಟು. ವಾವ್, ಇವತ್ತು ಪಡಿ ಮತ್ತೆ ತಪ್ಪಿ ಆಯ್ತಾ? ಇವ್ರಿಗೆಂತಾಗಿದೆ ಇವತ್ತು? ಅವನ ಪಡಿಯನ್ನು ನೋಡಿ ಅಂತೆ, ರೋಮೆಲ್ಲ ಕುತ್ತ ಕುತ್ತಾಗಿದೆ. ಪಡಿ ಅಲ್ಲ ಇವನು, ಪಡಿಕಲ್ಲು ಪಡಿ ಎಂತನ ಎಂತ ಮಾಡುದಾ? ಫೈಟ್ ನೋಡುದು. ಇವನು ಬರುವಮ್ಮ ಕುತ್ತ ಕುತ್ತ ಮಾಡಿ ಇವನು ಸಹ ಹೋಗಿದ್ದಾನೆ ಫೈಟ್ ಮಾಡಲಿಕ್ಕೆ. ದನಗಳನ್ನು ಕರ್ಕೊಂಡು ಬಂದೆ. ಇಲ್ಲಿ ಹುಲ್ಲು ನೋಡಿ ಅಂತೆ, ಎಷ್ಟು ಚಂದ ಉಂಟು. ನಾನು ಇವಳನ್ನೊಬ್ಳನ್ನು ಕರ್ಕೊಂಡು ಬಂದೆ, ಅವಳನ್ನು ಅಪ್ಪ ಕರ್ಕೊಂಡು ಬರ್ತಾ ಇದ್ದಾರೆ. ಎಷ್ಟೊತ್ತಾಗ್ತದೆ ಅವಳು ಬರುವಾಗ ಸುಂದರಿ ಮಂಗಳಗೌರಿ ಗೊತ್ತಿಲ್ಲ. ಇಲ್ಲಿ ಇಡೀ ಚಂದ ಹುಲ್ಲುಂಟು.
ಪುಟ್ಟಕ್ಕ ನಾನು ಕಟ್ಟಿ ಹಾಕಿ ಈಗ ಮನೆಗೆ ಹೋಗ್ತಾ ಇದ್ದೇನೆ. ಅವಳಿದ್ದಾಳಲ್ಲ ಅಪ್ಪಂದು ಸುಂದರಿ, ಅವಳು ಬರಲಿಲ್ಲ ನಾನು ಕರ್ಕೊಂಡು ಬರುವಾಗ. ಹಾಗೆ ಅವ್ರು ಕರ್ಕೊಂಡು ಬರ್ಬೋದು. ಒಂದು ವೇಳೆ ಅವಳು ಬರಲಿಲ್ಲಾದರೂ ಅಪ್ಪನೇ ಕರ್ಕೊಂಡು ಬರಬೇಕು, ನಾನು ಕರ್ಕೊಂಡು ಬರೋದಿಲ್ಲ. ಯಾಕಂದರೆ ಅವರಿಗೆ ಮುದ್ದು ಜಾಸ್ತಿ ಅಲ್ಲ ಅವಳು ಅಂತ ಹೇಳಿದರೆ. ನಾ ಇನ್ನು ಹೋಗಿ ನನಗೆ ಸಾಂಬಾರು ಮಾಡಬೇಕು. ಬೇಯಲಿಕ್ಕೆಲ್ಲ ಇಟ್ಟು ಬಂದಿದ್ದೇನೆ, ಸಾಂಬಾರು ಹಾಕಬೇಕು. ಬೆಳಗ್ಗೆ ಪುಂಡಿ ಆಯಿತಾ, ಪುಂಡಿಗೆ ಸಾಂಬಾರೇ ತರಬೇಕಲ್ಲ ವರ್ಕರ್ಸಿಗೆ ಕೊಡಲಿಕ್ಕೂ ನಮಗೂ. ಅದೇ ಮಧ್ಯಾಹ್ನ ಕೂಡ ಆಗ್ತದೆ ಒಂದ್ಸಲ ಮಾಡಿಟ್ಟರೆ. ಮತ್ತು ಇವತ್ತು ಬಿಸಿಲು ಉಂಟು, ನಮ್ಗೆ ಕೆಲವು ಬಟ್ಟೆ ಎಲ್ಲ ಉಂಟು, ಅದು ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಬೇಕು. ಹಾಗೆ ಹ್ಞೂ ಈಗ ಹೋಗು ಹುಡುಕಿಕೊಂಡು ಅವಳು ಎಲ್ಲಿದ್ದಾಳೆ ಅಂತ. ನಾನು ಖಂಡಿತ ಬರೋದಿಲ್ಲ ನಿನ್ನೊಟ್ಟಿಗೆ. ಬರೆದು ನೋಡಿ ಅಂತೆ ಅವಳು. ಹೋಗು, ನಾ ಅಪ್ಪ ಕರ್ಕೊಂಡು ಹೋಗುದು ಅವಳನ್ನು. ಕಾಣ್ತಿದ್ದಾರ ನಿಮಗೆ? ನಾನು ದೂರದಲ್ಲಿದ್ದೇನೆ, ಅಪ್ಪನ ಹಿಂದಿಂದ ಹೋಗ್ತಿದ್ದಾಳೆ ಅವಳು. ಹಾಯ್ ಚೋಟು. ಅವಳೊಂದು ಎಂತ ಓಡ್ತಾಳೆ ಗೊತ್ತಿಲ್ಲ. ಇವನು ನೋಡಿ ಎ ಬಿ ನಂದು, ಎ ಬಿ ಎ ಬಿ. ನಾವು ತಿಂಡಿ ತಿಂದು ವರ್ಕರ್ಸ್ಗೆಲ್ಲ ತಿಂಡಿ ಕೊಟ್ಟು ಈಗ ಮತ್ತೆ ದನಗಳ ಹತ್ರ ಬಂದೆ. ಇವಾಗ ನಮ್ಮ ಬದಲಿಸಿ ಬಂದು ಮತ್ತೆ ನಾನು ಸೊಪ್ಪಿಗೆ ಹೋಗಬೇಕು. ಅಪ್ಪ ಬರ್ತಾರಾ ಅಂತ ಗೊತ್ತಿಲ್ಲ. ಅವರು ವೈಟ್ ವಾಶಿದು ವರ್ಕ್ ಉಂಟು ಅವರಿಗೆ. ಅಂದರೆ ಎಂತ ಗೊತ್ತುಂಟಾ, ಈ ವೈಟ್ ವಾಶ್ ಮಾಡ್ತಾರಲ್ಲ, ಅದು ಒಂದು ಎರಡು ಮೂರು ಲೇಯರಲ್ಲಿ ಮಾಡಬೇಕು, ಆಮೇಲೆ ಪೈಂಟ್ ಕೊಟ್ಟರೆ ಚಂದ ಹಿಡಿತದೆ ಅಂತ ಹೇಳಿ ಅವ್ರದ್ದೆಲ್ಲ ಪ ಪ್ಲ್ಯಾನ್ ಅಪ್ಪಂದು ಮೇಸ್ತ್ರಿದೆಲ್ಲ. ಹಾಗೆ ಅದರದ್ದು ವರ್ಕ್ ಮಾಡ್ತಿದ್ದಾರೆ ಅದು. ಹಾಗೆ ಅವರು ಬರ್ತಾರಾ ಅಂತ ಗೊತ್ತಿಲ್ಲ. ನಾನು ಒಂದು ದನಗಳ ಹತ್ರ ಬಂದು ಬದಲಿಸಿ ಹೋಗ್ಬೇಕು ಇವರನ್ನೀಗ. ಎಂತ ಮಾಡೋದಾ? ಆ ಗುರು ಗುರು ಇವ ಸೊಪ್ಪಿಗೆ ಬರಲಿಲ್ಲ. ಇವ ಬಂದು ಓಡಿ ಬಂದದ್ದು ರಿಟರ್ನ್ ಮನೆಗೆ. ಎ ಬಿ ಬಂದಿದ್ದ. ಅವನದು ಲಿಪ್ಪು ನೋಡಿ ಒಂಥರ ಬೇರೆ ಥರ ಆಯಿತಾ ನೋಡಿ ಅಂತೆ. ಎ ಬಿ ಇಲ್ಲಿ ನೋಡಂತೆ ಎ ಬಿ ಮಗಳಿ ಪಿಂಕು ಪಿಂಕು.
ಮತ್ತೆ ಗೊತ್ತುಂಟಾ, ಇಲ್ಲೆಲ್ಲ ಪ್ಲಾಸ್ಟಿಕ್ ಇತ್ತು ನಮ್ಮ ಕಿಟಕಿಗೆ, ಅದೆಲ್ಲ ಇವತ್ತು ರಿಮೂವ್ ಮಾಡಿ ಆಯಿತು. ಯಾಕಂದರೆ ಇದಕ್ಕೆಲ್ಲ ಪೇಂಟ್ ಮಾಡಲಿಕ್ಕುಂಟು, ಅದಕ್ಕೆ ಅಪ್ಪ ರೆಡಿ ಮಾಡ್ತಿದ್ದಾರೆ ಪೇಂಟ್ ಕೊಡಲಿಕ್ಕೆ. ಹಾಗೆ ನಮ್ಮ ಮನೆಯಿಂದ ಎದುರಿಂದ ನೋಡಿದರೆ ಫುಲ್ ಗ್ರೀನರಿಯೇ ಕಾಣಿಸೋದು ನೋಡಿ ಅಂತೆ, ಎಲ್ಲಿ ನೋಡಿದರು. ಅವರು Tiles ಕೂರಿಸ್ತಿದ್ದಾರೆ. ಹೇಳಿ ನೋಡಿ ಸುಂದರಿ ಚುಬ್ಬನ ಎಲ್ಲಿದ್ದಾನೆ. ಮಧ್ಯಾಹ್ನ ಆದದ್ದೇ ಆದದ್ದು, ಮಳೆ ಸಹ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಎಷ್ಟು ಚೆಂದ ಬಿಸಿಲು ಅಂತ ಹೇಳಿದ್ರೆ ಮಧ್ಯಾಹ್ನಕ್ಕಾಗುವ ಮಳೆ ಸಹ ಬಂತು. ನಾನು ಈಗ ದನಗಳ ಹತ್ರ ಬರುವಾಗಲೇ ಛತ್ರಿ ಹಿಡ್ಕೊಂಡು ಬಂದಿದ್ದೆ, ಮನೆಯಿಂದ ಹಣಿತಾ ಇತ್ತು, ಇಲ್ಲಿ ತಲುಪುವಾಗ ಜೋರು ಮಳೆ. ಅವರಿಗೆಂತ ಮನಸ್ಸಿಲ್ಲ ಮನೆಗೆ ಹೋಗುವ ಅಂತ. ನಾನಾದ್ರೆ ಈಗ ಕೈಯಿಂದ ತಪ್ಪಿಸ್ಕೊಂಡು ಸೀದಾ ಮನೆಗೆ ಓಡ್ತಿದ್ದೆ. ಅವಳು ಚಂದ ಸೊಪ್ಪು ತಿಂತ ಇದ್ದವಪ್ಪ. ಇದು ಲಾಸ್ಟ್ ಬದಲಿಸಿದ್ದು ದನಗಳನ್ನು. ಇನ್ನು ಊಟ ಆಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಬಂದು ಕರ್ಕೊಂಡು ಹೋಗುದು. ನಿನ್ನೆ ಕರ್ಕೊಂಡು ಬರುವಾಗ ನಾಲ್ಕು ಗಂಟೆ ಆಗಿತ್ತು, ನಾನು ಅಲ್ಲಿಂದ ಬರುವಾಗಲೇ ಎರಡು ಗಂಟೆ ಮನೆಗೆ. ಮತ್ತೆ ನಾನು ಸೊಪ್ಪು ಹುಲ್ಲಿಗೆ ಹೋದೆ, ಅಪ್ಪ ಒಂದ್ಸಲಿ ಹೋಗಿ ಬದಲಿಸಿ ಮಳೆ ಬಂದು ನಿಂತ ಆದ್ಮೇಲೆ ಮತ್ತೆ ಕರ್ಕೊಂಡು ಬಂದದ್ದು. ನಾಲ್ಕು ಗಂಟೆಗೆ ಹೋಗಿ ಕರ್ಕೊಂಡು ಬಂದದ್ದು ನಾನು. ಹಾಗೆ ಇವತ್ತು ನೋಡುವ ಎಂತಾಗ್ತದೆ ಅಂತ. ಮಳೆ ಈಗ ಬರ್ಲಿಕ್ಕೆ ಸ್ಟಾರ್ಟ್ ಆದ್ದು, ಈಗ ಒಂದು ಟೆನ್ ಮಿನಿಟ್ಸ್ ಆಯ್ತು ಅಷ್ಟೇ. ಬೆಳಗಿಂದ ಒಂದು ಹನ್ನೆರಡುವರೆ ತನಕ ಚಂದ ಬಿಸಿಲಿತ್ತು, ಈಗ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆದ್ದು. ಇನ್ನು ಮದ್ದು ಬಿಡುವ ಸೀಸನ್ ಕೂಡ ಸ್ಟಾರ್ಟ್ ಆಯ್ತು ಅಡಿಕೆಗೆ, ಎಲ್ರಿಗೂ ಗೊತ್ತಿರ್ತದೆ. ಈಗ ಒಮ್ಮೆ ಎಲ್ಲರೂ ಕೇಳ್ಕೊಳ್ತಿರ್ತಾರೆ, ಒಂದು ದಿವಸ ಮಳೆ ಇರುವುದು ಬೇಡ, ಒಂದು ದಿವಸ ಮಳೆ ಇರುವುದು ಬೇಡ, ಎರಡು ದಿವಸ ಇರುವುದು ಬೇಡ, ನಮ್ದೊಂದು ಮದ್ದು ಬಿಟ್ಟಾಗ್ಲಿ ಅಂತ. ನಮ್ದು ಇನ್ನೂ ಕೂಡ ಪ್ಲಾನ್ ಇಲ್ಲ ನನ್ನ ಅಪ್ಪಂದು ಮದ್ದು ಬಿಡುದು, ಯಾಕಂದ್ರೆ ಅದು ಕೊಟ್ಟಿಗೆದು ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಉಂಟಲ್ಲ ಅವರದ್ದು. ಹಾಗೆ ನಾನು ಹೇಳಿಟ್ಟಿದ್ದೇನೆ ಕೇಶವಣ್ಣನಿಗೆ, ಅವರು ಯಾವಾಗ ಬರ್ತಾರೆ ಯಾವಾಗ ಮನಸ್ಸು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಂತೂ ಮದ್ದೊಂದು ಬಿಡಬೇಕಲ್ಲ ತೋಟಕ್ಕೆ, ಅದು ವೆರಿ ಇಂಪಾರ್ಟೆಂಟು. ಹಾಗೆ ಈಗ ಮಳೆ ಬಂದು ಬಿಟ್ಟಿತಲ್ಲ, ಆಕಾಶ ನೋಡಿ ಅಂತೆ ನೀಲಿ ನೀಲಿ ಆಯಿತು. ಜೋರು ಮಳೆ ಬಂದು ನಿಂತಿತ್ತು. ಇದು ನೋಡಿ ಏನು ಗೊತ್ತುಂಟ, ಆಕಾಶ ಚಂದ ಕಂಡಾಗೆ ನಾನೊಂದು ನಾಲ್ಕು ಫೋಟೋ ತೆಗೆದಿಟ್ಕೊಳ್ತೇನೆ. ಯಾಕೆಂತ ಗೊತ್ತಿಲ್ಲ, ಅದೊಂದೊಂದು ಹಾಬಿ ಆಯಿತಾ. ಫೋನ್ ಬಂದಾಗಿಂದ ಸಹ, ಅಂದರೆ ನನಗೆ ಡಿಗ್ರಿಯಲ್ಲಿ ಇರುವಾಗ ಫೋನ್ ತೆಗೆದುಕೊಟ್ಟದಪ್ಪ, ಆವಾಗಿಂದ ಸಹ ಹಾಗೆ ಒಂದು ಫೋಟೋ ತೆಗೆದಿಟ್ಕೊಳ್ಳೋದು ಏನೋ ಒಂದು ಖುಷಿ ಅದರಲ್ಲಿ ನನಗೆ.
ಇವರು ನೋಡಿ ಅಂತೆ ಲೈನಲ್ಲಿ ಕೂತದ್ದು ರಸ್ಕ್ ತಿನ್ನಲಿಕ್ಕೆ. ಇಷ್ಟೇ ಜನ ಈಗ ಬರುದು. ಸೀನ್ ಜೂಲಿ ಬರುವುದಿಲ್ಲ ರಸ್ಕೆಲ್ಲ ತಿನ್ನಲಿಕ್ಕೆ. ಅವಳು ಎಲ್ಲಿದ್ದಾಳೆ ಅಂತ ಸಹ ಗೊತ್ತಿಲ್ಲ ನನಗೆ. ಚೋಟುಗಳೆಲ್ಲ ಇದ್ದಾರೆ. ಇವನಿದ್ದಾನಲ್ಲ ಲೀಡರ್. ಚಹಾ ಕುಡಿದು ನಂಗೆ ಹೋಗಿ ದನಗಳನ್ನು ಕರ್ಕೊಂಡು ಬರಬೇಕು. ಅಪ್ಪ ಯಾಕೆ ಇಷ್ಟು ತುಂಬಿಸಿಟ್ಟಿದ್ದಾರೆ ಚಹಾ ನನಗೆ? ಚಹಾ ಕುಡ್ದಾಗಿ ಇವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದೆ. ಇವರನ್ನು ಕಟ್ಟಿ ಹಾಕಿ ಇದು ನೋಡಿ ಅಂತೆ, ಇದನ್ನು ಎಂತ ಹೇಳುದು, ಈ ಕೀಟ ರಕ್ತ ಇರ್ತದೆ ಆಯಿತಾ ದನಗಳದ್ದು. ಈ ಕಳಿ ಹೀಗಿರ್ತದೆ. ಇವಾಗ ಇದರದ್ದು ಜಾಸ್ತಿ ಉಪದ್ರ, ಹಾಲು ಕರಿಯುವಾಗೆಲ್ಲ ಉಪದ್ರ ಆಗ್ತಿರ್ತದೆ ಇದರದ್ದು. ಇನ್ನು ಇವರನ್ನು ಕರ್ಕೊಂಡೋಗಿ ಕಟ್ಟಿ ಹಾಕಿ ನಾನು ಹುಲ್ಲಿಗೆ ಓಡಬೇಕು. ಹಾಗೆ ಬಿಸಿಲುಂಟು. ಮಧ್ಯಾಹ್ನ ಒಂದೆರಡು ಸಲ ಮಳೆ ಬಂತು, ಹಾಗಂತೇಳಿ ಇವತ್ತು ಅಷ್ಟು ಮಳೆ ಅಂತಿರಲಿಲ್ಲ. ಚಂದಲ್ಲ ನಮ್ಮ ಕಾಡು, ಫುಲ್ಲು ಸುತ್ತೆಲ್ಲ ಕಾಡೆ. ಇಲ್ಲಿ ಎಂಥ ಮನೆ ಅದು ಇದಂತ ಎಂತ ಇಲ್ಲ. ನಮ್ಮ ಊರಲ್ಲಿ ಇರುವುದೇ ಹದಿನೇಳು ಮನೆ, ಅದು ಸಹ ಒಂದೊಂದು ಒಂದೂವರೆ ಕಿಲೋಮೀಟ್ರ್ ದೂರ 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 ಇರುವುದು ಮನೆ. ಹಾಗೆ ನಮ್ಮ ಮನೆ ಹತ್ತಿರ ಎರಡು ಮನೆ ಉಂಟು, ಅದು ಸಹ ಹೋಗಬೇಕು ಒಂದು ಅರ್ಧ ಚೂರು ಚೂರು ದೂರ ಉಂಟು. ಹಾಗೆ ಎಲ್ಲರಿಗೂ ತೋಟ ಇರ್ತದಲ್ಲ, ಆದ ಕಾರಣ ಎಲ್ಲರದು ಸಪ್ರೇಟ್ ಸಪ್ರೇಟ್ ದೂರ ದೂರ ಮನೆ, ಸಪ್ರೇಟ್ ಸಪ್ರೇಟ್ ದಾರಿ. ಹಾಗೆ ಲೀಡರ್ ನೋಡಿ ತಮ್ಮನವರನ್ನೆಲ್ಲರನ್ನು ಕರ್ಕೊಂಡು ಬಂದಿದ್ದಾನೆ. ಈಗೊಳ್ಳಿ ಇಲ್ಲಿ ಒಬ್ಬ ಚಿಕ್ಕದು ನೋಡಿ ಇಲ್ಲಿ. ಎಂತಕ ಬರುದ ನೀವು ರೋಡಿಗೆ ಕಾಡಿಗೆ ಎಲ್ಲಕ್ಕೂ? ಹ್ಞೂ ಇವನು ಇಲ್ಲಿದ್ದಾನಲ್ಲ, ಇನ್ನೊಂದು ನೋಡಿ ಇಲ್ಲಿ ಉಂಟು. ರಿಂಕು ಡಿಂಕು ಎ ಬಿ ಮೂವರು ಬಂದಿದ್ದಾರೆ, ಅವಳು ಬರಲಿಲ್ಲ ಸುಂದರಿ. ಇಲ್ಲಿ ಒಂದು ಉಂಟು, ಈಕೊಳ್ಳಿ ಇಲ್ಲಿ ಒಬ್ಬ ಇದ್ದಾನೆ. ಇವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅವರು ಬಂದದ್ದು. ಪಡಿ ಬಾ ಮಾರಾಯ. ಇವನು ಸಹ ಹೆಲ್ಪ್ ಮಾಡೋದು ಅಪ್ಪನಿಗೆ. ಪಡಿ ಎಂತ ಮಾಡೋದು ಅಪ್ಪ, ಹೋಗು. ಎಂತ ಮಾಡೋದಂತೆ ಅಪ್ಪ? ಓ ಅಪ್ಪ ಪೇಂಟ್ ಮಾಡ್ತಿದ್ದಾರೆ.
ಪಡಿ ಮತ್ತು ಚೋಟು ಜಿಷ್ಣಿ ನಂದು. ಅಯ್ಯೋ ಎಂತ ಅಣ್ಣ ನನ್ನ ಕೊಂಡಾಟ ಮಾಡೋದು ನೋಡಿ ಅಂತೆ. ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಅವಳಿಗೆ ಕುಡಿಲಿಕ್ಕೆ ನೀರು ಕೊಟ್ಟು ಮತ್ತು ತಿನ್ನಲಿಕ್ಕೆಲ್ಲ ಬೈ ಹುಲ್ಲೆಲ್ಲ ಹಾಕಿ ನಾನು ಬಂದೆ. ಹುಲ್ಲಿಗೆ ಹುಲ್ಲು ಮಾಡಿ ಇನ್ನು ಹೋಗೋದು. ಬಿಸಿಲು ಚೆಂದ ಉಂಟು. ಬಿಸಿಲು ಹೋಗಿ ಮಳೆ ಬರೋದ್ರೊಳಗೆ ನಂಗೆ ಹುಲ್ಲಾಗಬೇಕು. ಯಾಕಂತೇಳಿದರೆ ಈಗ ಸಿಚುವೇಶನ್ ಹೇಳಲಿಕ್ಕೆ ಆಗೋದಿಲ್ಲ. ಐದು ನಿಮಿಷದಲ್ಲಿ ಮಳೆ ಕೂಡ ಬರ್ತದೆ ಹಾಗೆ ಆಯಿತಾ. ಇವತ್ತು ಬೆಳಗಿಂದ ಸಹ ಹಾಗೆ ಐದು ನಿಮಿಷ ಜೋರು ಮಳೆ ಬಂದು ನಿಲ್ತದೆ, ಮತ್ತೆ ಬಿಸಿಲು ಬರ್ತದೆ, ಹಾಗೆ ಉಂಟು. ಅದಕ್ಕೆ ಹುಲ್ಲೊಂದು ಬೇಗ ಮಾಡಿ ಹೋಗುವ, ನಿನ್ನೆ ಥರ ಒದ್ದೆ ಆಗಲಿಕ್ಕಿಲ್ಲ ಮಾತ್ರ. ಇವಾಗ ನನ್ನ ಹೊಸ ಕಂಪನಿಗಳು ಬರ್ತಿದ್ದಾರೆ ಹುಲ್ಲಿಗೆ. ಇವರಿಬ್ಬರು ಬಂದಿದ್ದಾರೆ ಪಡಿಯೊಟ್ಟಿಗೆನೆ, ಹೇಳದೆ. ಪಡಿ ಬರಲಿಲ್ಲ. ಹಾಂ, ಚೋಟುಗಳಿಬ್ಬರು ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ತೋಟಕ್ಕೆ ಬರೋದು ಕಾಣೆ ಆಗೋದು ಅಷ್ಟೇ. ಸಿನಿ ಹೋದ. ಬೆ ಅಪ್ಪ ಹೇಳುವಾಗಲೇ ನನಗೆ ನೆನಪಾದ್ದು. ಅಪ್ಪ ಕೇಳಿದರು, ಅವನು ದೊಡ್ಡ ಕಂಟು ಇಲ್ಲ, ಕಾಣೋದಿಲ್ಲ ಅಲ್ಲ ಇವರ ಕಲರ್ ಇದು ಅಂತ. ಮತ್ತು ನೋಡಿದರೆ ಇಲ್ಲ, ಅವ ಬಂದಿದ್ದಾನೆ ಪಡಿ. ಅವನು ಬರದೆ ಇವ್ರು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಪಡಿ ಚುಬ್ಬನ್ನ ಇಲ್ಲ ಆಯಿತು. ಇವರೇ ನೀನು ಕರ್ಕೊಂಡು ಮನೆಗೆ ಹೋಗಬೇಕು. ಪಡಿ ಪಡಿ ಹೋಗುವನಾ? ಹೋಗುವಾ ಹೋಗುವ ಮನೆಗೆ. ಬರ್ತಾರೆ ಇವರು. ಪಡಿ ಬರಬೇಕು ಅಂತಿಲ್ಲ, ಅವರೇ ಬರ್ತಾರೆ. ಆ ಕಡೆ ಬರೋದು. ಮನೆಗೆ ಬಂದು ಹಾಲು ಕರೆದು ಈಗ ಕೊಂಡು ಹೋಗ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ನಾನು ಹಾಲು ಕರೀಲಿಕ್ಕೆ ಬರುವಾಗಲೇ. ನಿನ್ನೆ ಇಷ್ಟೊತ್ತಿಗೆ ಅಲ್ಲಿದ್ದೆ ಡೈರಿಯಲ್ಲಿ, ಇವತ್ತು ಇಲ್ಲಿಂದ ಹೊರಡ್ತಿದ್ದೇನೆ. ಆದರೆ ಆರು ಗಂಟೆ ತನಕ ಟೈಮ್ ಉಂಟು ಡೈರಿಯಲ್ಲಿ, ಆಯಿತಾ, ಸಂಜೆ ಆರು ಗಂಟೆ ತನಕ. ಹಾಗಾಗಿ ತೊಂದರೆ ಇಲ್ಲ, ಹೋಗುವ ಇನ್ನು. ಹಾಲು ಕೊಟ್ಟು ಡೈರಿಯಿಂದ ಬಂದೆ. ಇವತ್ತಿದ್ದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇನ್ನೆಂತ ಇಲ್ಲ, ಇನ್ನು ದನಗಳಿಗೊಂದು ಹುಲ್ಲು ಹಾಕಿ ಕುಡಿಲಿಕ್ಕೆ ಕೊಟ್ಟು ವ್ಲಾಗ್ ಎಂಡ್ ಮಾಡೋದು. ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್.